ತಾಲೂಕು ಆಡಳಿತ ಸೌಧ ಕಚೇರಿಯ ಭೂ ಹಗರಣವನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದ ನಿಂಗರಾಜೇಗೌಡ ಅಧ್ಯಕ್ಷತೆಯಲ್ಲಿ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಾಗಮಂಗಲ ಪಟ್ಟಣದ ಸ್ಟೇಟ್ ಬ್ಯಾಂಕ್ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ಮಾಡುವ ಮೂಲಕ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಭೂ ಹಗರಣವನ್ನು ಖಂಡಿಸಿದರು. ರಾಜ್ಯಾಧ್ಯಕ್ಷರಾದ
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು. ಭೂಗಳ್ಳರಿಗೆ, ಭೂಗಳ್ಳರಿಗೆ ಭ್ರಷ್ಟ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಭಾರತ್ ಮಾತಾ ಕಿ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ನಿಂಗರಾಜೇಗೌಡ ಮಾತನಾಡಿ, ತಾಲೂಕಿನಾದ್ಯಂತ ಭೂಗಳ್ಳರ ಹಾವಳಿ ಹೆಚ್ಚಾಗಿದ್ದು, ಕೆಲವು ಸರ್ಕಾರಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರುತ್ತಾರೆ. ಇನ್ನು ಕೆಲವು ಬಲಾಢ್ಯರು ಇದರಲ್ಲಿ ಶಾಮೀಲಾಗಿರುವುದರಿಂದ ಸಿಬಿಐ ತನಿಖೆಗೆ ಒಳಪಡಿಸುವ ಬಗ್ಗೆ ನಾಗಮಂಗಲ ತಾಲೂಕಿನ ಮಿನಿ ವಿಧಾನಸೌಧದಲ್ಲಿ ಕೆಲವು ಸರ್ಕಾರಿ ನೌಕರರು ಭೂಗಳ್ಳರ ಜೊತೆಯಲ್ಲಿ ಸೇರಿಕೊಂಡು ಸರ್ಕಾರಿ ಕಚೇರಿಯಾದ ಮಿನಿ ವಿಧಾನಸೌಧದಲ್ಲಿರುವ ದಾಖಲಾತಿಗಳನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಭೂಗಳ್ಳರು ಹೇಳಿದ ರೀತಿಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಬೆಲೆ ಬಾಳುವ ಸರ್ಕಾರದ ಎಕರೆಗಟ್ಟಲೆ ಆಸ್ತಿಗಳನ್ನು ತಮಗೆ ಬೇಕಾದ ರೀತಿಯಲ್ಲಿ ಬದಲಾಯಿಸುತ್ತಿದ್ದಾರೆ. ಈ ಕೆಲಸದಲ್ಲಿ ಕೆಲವು ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರುತ್ತಾರೆ. ಈಗಾಗಲೇ ಸುಮಾರು ಎಂಟು ಮಂದಿ ಸರ್ಕಾರಿ ನೌಕರರಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಿರುತ್ತಾರೆ. ಇವರನ್ನ ಸರ್ಕಾರಿ ಸೇವೆಯಿಂದ ವಜಾ ಮಾಡಬೇಕು ಮತ್ತು ಇದರಲ್ಲಿ ಇನ್ನೂ ಬಲಾಢ್ಯರು ಶಾಮೀಲಾಗಿರುವುದರಿಂದ ಇದಕ್ಕೆ ಹೆಚ್ಚಿನ ತನಿಖೆ ಅಗತ್ಯವಿರುವುದರಿಂದ ಇದನ್ನು ಸಿಬಿಐ ತನಿಖೆ ಮಾಡಿಸಬೇಕೆಂದು ಕರವೇ ಸ್ವಾಭಿಮಾನಿ ಸೇನೆಯ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆಂದು ತಿಳಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಕಾಂತರಾಜ್, ತಾಲೂಕಾಧ್ಯಕ್ಷರಾದ ಹರೀಶ್, ತಾಲೂಕು ಕಾರ್ಯದರ್ಶಿ ಮಂಜುನಾಥ್, ವಿದ್ಯಾಧರ, ಮನು, ರೋಹಿತ್, ಸಮೀರ್, ಜಬಿ, ರಮೇಶ್, ದೇವರಾಜ್, ಆಟೋ ಚಂದ್ರು ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ನಾಗಮಂಗಲ ತಾಲೂಕು ಇತಿಹಾಸದಲ್ಲೇ ಇವತ್ತು ಇಡಿ ಬಂದಿದ್ದಾರೆ ಅಂದ್ರೆ ಇನ್ನು ಎಷ್ಟು ಸಾರ್ವಜನಿಕರಿಗೆ, ರೈತರಿಗೆ ಕೊಡಬೇಕಾದಂತ ಸವಲತ್ತುಗಳನ್ನ ಕೊಡದೆ ಇವತ್ತು ಭ್ರಷ್ಟರು, ಭೂಗಳ್ಳರು ಸುಮಾರು ಎಂಟು ಜನ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ. ಈ ಸರ್ಕಾರಿ ದಾಖಲೆಗಳನ್ನ ತಗೊಂಡೋಗಿ ಅವ್ರ ಮನೆಯಲ್ಲಿ ಹೆಂಗ್ ಬೇಕಂಗೆ ತಿದ್ದುಪಡಿ, ಯಾರ್ಯಾರಿಗೆ ಬೇಕು ಅವರಿಗೆ ತಿದ್ದುಪಡಿ ಮಾಡಿ ಇವತ್ತು ಸುಮಾರು ಸಾವಿರ ಕೋಟಿ ಹೆಚ್ಚು ಅನುದಾನ ಹಗರಣವನ್ನ ಮಾಡಿದ್ದಾರೆ. ಬಡವರಿಗೆ ಕೊಟ್ರೆ ಜಮೀನು ಅಂದ್ರೆ ಒಳ್ಳವರಿಗೆ ಕೊಡ್ತಾ ಇದೆ ಈ ಸರ್ಕಾರ. ಹಾಗಾಗಿ ಕೂಡ್ಲೆ ಇದನ್ನ ಸಿಬಿಐಗೆ ಇವತ್ತು ಕರವೇ ಸ್ವಾಭಿಮಾನಿ ಸೇನೆ ಒಂದು ಬೃಹತ್ ಹೋರಾಟವನ್ನು ಮಾಡ್ತದೆ. ಇದೇನಾದ್ರು ಸಿಬಿಐಗೆ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಇವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕು ಬಂದ್ ಕೊಡ್ಬೇಕಾಗ್ತದೆ. ಇದೇ ಎಚ್ಚರಿಕೆ. ಇವರು ಇವತ್ತು ಏನು ಹಗರಣ ಮಾಡ್ತಾ ಇದ್ದಾರೆ ಭೂಗಳ್ಳರು, ಏನು ರಿಯಲ್ ಎಸ್ಟೇಟ್ ಉದ್ಯಮ ಆಗೋಗಿದೆ.
ಇದನ್ನ ಕೂಡಲೇ ನಿಲ್ಲಿಸ್ಬೇಕು. ಮತ್ತೆ ಇದು ಕೆಲವರು ಪಾಪ ಏನು ಮಾಡದೇ ಇರೋರ್ನ ಅರೆಸ್ಟ್ ಮಾಡಿದ್ದಾರೆ, ಅಮಾಯಕರಿದ್ದಾರೆ. ಆ ಅಮಾಯಕರನ್ನ ಬಿಡುಗಡೆ ಮಾಡ್ಬೇಕು. ಯಾರು ನಿಜವಾಗ ಕಳ್ಳರು, ಭ್ರಷ್ಟರು, ದರಟೆಗರಿದ್ದಾರೆ ಅವ್ರನ್ನ ಬಂಧಿಸ್ಬೇಕು ಅನ್ನೋದು ಕರವೇ ಸ್ವಾಭಿಮಾನಿ ಸೇನೆ ಮನವಿ ಆಗಿದೆ. ಹಾಗಾಗಿ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಕರವೇ ಸ್ವಾಭಿಮಾನಿಯಿಂದ. ಏನಿದು ಈ ನಾಗಮಂಗಲ ತಾಲೂಕು ಮಿನಿ ವಿಧಾನಸೌಧ ರಿಯಲ್ ಎಸ್ಟೇಟ್ ಉದ್ದಿಮೆಯಾಗಿ ಮಾರ್ಪಾಡಾಗಿದೆ. ಇದನ್ನ ಕೂಡಲೇ ಯಾರ್ಯಾರು ನಿಜವಾದ ಕಳ್ಳರುಗಳಿದ್ದಾರೆ ಅವ್ರನ್ನೆಲ್ಲ ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಂಧಿಸ್ಬೇಕು ಅಂತ ಕರವೇ ಸ್ವಾಭಿಮಾನಿ ಸೇನೆ ಒತ್ತಾಯ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.